ಸೈಬರ್ ಸ್ಕ್ಯಾಮ್ ಮಾಡಿ ಅರೆಸ್ಟ್ ಆದ ನಾನು ನಂದಿನಿ ಹಾಡಿನ ಖ್ಯಾತಿಯ ವಿಕ್ಕಿ ಮತ್ತು ಅಮಿತ್ ಚಿಟ್ಟೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ I T ಕಂಪನಿಯ ಉದ್ಯೋಗಿಗಳನ್ನ ಕುರಿತು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಾದ Wikipedia ಹಾಗೂ ಅಮಿತ್ ಚಿಟ್ಟಿ ರಚಿಸಿದ್ದ ನಾನು ನಂದಿನಿ ಬೆಂಗಳೂರಿಗೆ ಬರ್ತೀನಿ ಪಿಜಿಲಿ ಇರ್ತೀನಿ ಅನ್ನುವಂಥ ಹಾಡು ದೇಶದಾದ್ಯಂತ ಫೇಮಸ್ ಆಗಿತ್ತು. ಆದರೆ ಇದೀಗ ಅದೇ ವಿಕ್ಕಿ ಅಲಿಯಾಸ್ Wikipedia ಹಾಗೂ ಆತನ ಸ್ನೇಹಿತ ಅಮಿತ್ ಚಿಟ್ಟೆ ಪೊಲೀಸರ ಅತಿಥಿಯಾಗಿದ್ದಾರೆ. ಹೌದು, ಬೆಂಗಳೂರು ಸೇರಿದಂತೆ ವಿಶ್ವದ ಎಲ್ಲೆಡೆ ಸೋಷಿಯಲ್ ಮೀಡಿಯಾ ಬಳಸುವಂತಹ ಜನರು ನಾನು ನಂದಿನಿ ಬೆಂಗಳೂರಿನಲ್ಲಿ ಇರ್ತೀನಿ ಅನ್ನುವಂಥ ಹಾಡನ್ನ ಒಮ್ಮೆ ಆದರೂ ಕೂಡ ಕೇಳಿರ್ತೀರಾ ಅಲ್ವಾ? ಈ ಹಾಡನ್ನ ರಚನೆ ಮಾಡಿದ್ದು ಬೆಂಗಳೂರಿನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ Wikipedia ಮತ್ತೆ ಅಮಿತ್ ಚಿಟ್ಟಿ ಅವರ ಸಂಗಡಿಗರು. ಈ ಹಾಡು ದೇಶದಾದ್ಯಂತ ಖ್ಯಾತಿಯನ್ನ ಪಡೆದು ವಿಕ್ಕಿ ಅವರಿಗೆ ದೊಡ್ಡ ಹೆಸರನ್ನ ಕೂಡ ತಂದುಕೊಟ್ಟಿತ್ತು. ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗಳ ಸಂಖ್ಯೆಯೂ ಕೂಡ ಹೆಚ್ಚಾಗಿತ್ತು. ಆದರೆ ಇದೀಗ ಅದೇ ವಿಕ್ಕಿ ಹಾಗೂ ಅಮಿತ್ ಚಿಟ್ಟೆ ಇಬ್ಬರು ಕೂಡ ಸ್ಕ್ಯಾಮ್ ಮಾಡೋದಕ್ಕೆ ಹೋಗಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಇದೇನಪ್ಪ, ಸೋಷಿಯಲ್ ಮೀಡಿಯಾದಿಂದ ಒಳ್ಳೆಯ ಹಣ ಬರ್ತಾ ಇದ್ದಂಥ ಆದಾಯ ಮಾಡ್ಕೊಂಡಿರುವಂಥ ಇವರು ಇದ್ಯಾಕೆ ಈಗ ಸ್ಕ್ಯಾಮ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ ಚಿಂತಿಸಬೇಡಿ. ಇವರು ಸ್ಕ್ಯಾಮ್ ಮಾಡುವವರು ಹೇಗೆ ನಿಮ್ಮನ್ನ ಯಾಮಾರಿಸ್ತಾರೆ, ಯಾವ್ಯಾವ ಉದ್ದೇಶದಿಂದ ನಿಮಗೆ ಕರೆ ಮಾಡಿ ನಿಮ್ಮ ಹಣವನ್ನ ಲಪಟಾಯಿಸ್ತಾರೆ ಅನ್ನೋದನ್ನ ತೋರಿಸಿ ಜಾಗೃತಿಯನ್ನ ಮೂಡಿಸಿದ್ದಾರೆ. ಇದನ್ನ ಸ್ವತಃ ಪೊಲೀಸರ ನೆರವಿನಿಂದಲೇ ಮಾಡಿರುವಂಥದ್ದು ವಿಶೇಷ. ಪೊಲೀಸ್ ಇಲಾಖೆಯಿಂದಲೇ ಸೈಬರ್ ಸ್ಕ್ಯಾಮ್ ತಡೆಗಟ್ಟೋದಕ್ಕೆ, ಜಾಗೃತಿಯನ್ನ ಮೂಡಿಸೋದಕ್ಕೆ ಈ ಇಬ್ಬರನ್ನ ಬಳಕೆ ಮಾಡಿಕೊಂಡು ವಿಡಿಯೋ ಕ್ರಿಯೇಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗಿದೆ. ಈ ಜಾಗೃತಿ ವಿಡಿಯೋದಲ್ಲಿ ಬ್ಯಾಂಕ್ನವರ ಹೆಸರಿನಲ್ಲಿ ಕರೆ ಮಾಡುವಂತಹ ಸೈಬರ್ ಸ್ಕ್ಯಾಮ್ ಮಾಡುವವರು ನಿಮ್ಮ ಅಕೌಂಟ್ ಫ್ರೀಸ್ ಆಗಿದೆ, A T M card block ಆಗಿದೆ, ಕೆವೈಸಿ ಮಾಹಿತಿ ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಕರೆ ಮಾಡಿ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಕಳಿಸಿ ನಿಮ್ಮ ಖಾತೆಯಲ್ಲಿರುವಂಥ ಎಲ್ಲ ಹಣವನ್ನು ಲಪಟಾಯಿಸ್ತಾರೆ. ಮತ್ತೊಂದು ರೀತಿಯಲ್ಲಿ ಇದು ಪೊಲೀಸ್, ನ್ಯಾಯಾಧೀಶರು ಅಂತೆಲ್ಲ ಹೇಳಿ ಡಿಜಿಟಲ್ ಅರೆಸ್ಟ್ ಆಗಿದ್ದೀರಾ ಅಂತ ಹೇಳಿ ನಿಮ್ಮ ಬ್ಯಾಂಕ್ ಖಾತೆಯ ವಿವರವನ್ನ ಪಡೆದುಕೊಳ್ತಾರೆ. ನಿಮಗೆ ಉದ್ಯೋಗದ ಆಫರ್, ಬ್ಯಾಂಕ್ ಜಾಬ್, ಕೊರಿಯರ್ ಬಂದಿದೆ, ಗಿಫ್ಟ್ ಬಂದಿದೆ, ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಇತ್ಯಾದಿ ವಿಚಾರಗಳನ್ನ ಹೇಳಿ ನಿಮ್ಮ ಬ್ಯಾಂಕ್ ಖಾತೆಗೆ ಕನ್ನ ಹಾಕ್ತಾರೆ. ಇಂಥವರಿಂದ ಹುಷಾರಾಗಿರಿ. ಒಂದ್ ವೇಳೆ ಸೈಬರ್ ಅಪರಾಧ ಕೃತ್ಯಕ್ಕೆ ಒಳಗಾದಲ್ಲಿ ಕೂಡಲೇ ಸೈಬರ್ ಅಪರಾಧ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ದೂರು ದಾಖಲಿಸಿ ಅಂತ ಹೇಳಿ ವಿಡಿಯೋ ಮೂಲಕ ಜಾಗೃತಿಯನ್ನ ಮೂಡಿಸಿದ್ದಾರೆ. ಬೆಂಗಳೂರಿನ ಪೂರ್ವ ವಲಯದ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆ ಹಾಗೂ ಸೆನ್ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಈ ಜಾಗೃತಿ ವಿಡಿಯೋದಲ್ಲಿ ಪಾಲ್ಗೊಂಡಿದ್ದಾರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಅನ್ನ ಹಾಕಿದ್ದೀನಿ. Wikipedia ಅವರ ಇನ್ಸ್ಟಾಗ್ರಾಮ್ ಲಿಂಕ್ನಲ್ಲಿ ನೀವು ಈ ವಿಡಿಯೋವನ್ನ ವೀಕ್ಷಿಸಬಹುದು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.